ಹೊಡಿತಮ್ಮ ಹೊಡ್ಡಿ, ಹೊಡಿತಮ್ಮ ಹೊಡಿ. ಯಾಕಂದ್ರ ಈ ಮನಿ ಮ್ಯಾಗ ಬಹಳ ಮಂದಿ ಕಣ್ಣೈತಿ. ಈ ಊರಾಗ ದೊಡ್ಡ ಹೆಸರು ಮಾಡ್ಬೇಕು ನೀ. ಯಾಕಂದ್ರ ಈ ನಿಮ್ಮ ಅಪ್ಪ ಎಲ್ಲಿ ಹೋದಲ್ಲಿ ಒಂದು ಕುಸ್ತಿ ಫೇಲ್ ಮಾಡಿಲ್ಲ ಅನ್ನಿ.
ಒಟ್ಟ ವಿಚಾರ ಮಾಡೋಡಪ್ಪ ನೀ, ಎಲ್ಲಿ ಹೋದಲ್ ಕುಸ್ತ್ಯಾಗ ಅವ್ನು ನನ್ನುಗಿ ನನ್ನ ನಾವುಗಿ.
ಹಾ, ಏನಂತಮ್ಮ?
ಏನಿಲ್ಲಪ್ಪ, ಎಲ್ಲಿ ಹೋದ್ರೆ ಎಲ್ಲ ನಾನು ಕುಸ್ತಿ.
ಹಾ, ಅದೇ ಅನ್ನಿ ಮತ್ತ. ನೋಡು, ಹೋದಲ್ಲೆಲ್ಲ ಬೆನ್ನಿಗೆ ಮಣ್ಣು ಹಚ್ಚಲಾರೆ ಗಡಿಗೆ ಅಗಸನ ಪೇಚ್ ಹಾಕಿ ಹೊಡ್ತಾ ಹೊಡೆದ ಗಡಿ ಚೆತ್ತ ಮೇಲೆ ಆಗಿರ್ಬೇಕು.
ಆಯ್ತಪ್ಪ.
ನನ್ನ ಹೆಸರು ತರ್ಬೇಕ ಮಗನ. ಹೋಗು ಒಳಗ ಬದಾಮಿ, ಕಾಜು, ಖಜೂರಿ, ತುಪ್ಪ ಕಲಿಸಿಟ್ಟಿನಿ, ಹೊಡ್ತಾ ಹೊಡಿ, ತಾಲೀಮ್ ತೆಗಿ ಹೋಗು.
ಆಯ್ತಪ್ಪ, ಹೋಗ್ಕಣೆ ಅಪ್ಪ.
ಹೋಗೋಳ. ನನ್ನ ಮಗಾರೇ ನನ್ನ ಹೆಸರು ಉಳಿಸ್ತಾನ. ನನ್ನ ಮಗಳು ನನ್ನ ಮಾತೇ ಕೇಳುವಲ್ಲು. ಅಕ್ಕಿ ಕಡೆ ತಿಳಿಸಿ ಹೇಳಿದ್ರಾತು. ಸಂಜು, ಏ ಸಂಜು,
ಹಾ ಹೇಳಪ್ಪ.
ಬಾ ಸಂಜು, ಏನ್ ಮಾಡ್ಲಾಕ್ತಿದ್ ಒಳಗ?
ರೀಲ್ಸ್ ನೋಡಾತಿದ್ದಪ್ಪ.
ಬರೇ ರೀಲ್ಸ ಫೋನ್ಸ ಇದೇ ಐತಲ್ವ? ನಾ ಹೇಳಿದ ಮಾತು ಒಂದರ ಕೇಳ್ತೇನಿ.
ಏನ್ ಮಾಡ್ಲಿಪ್ಪ, ಮನ್ಯಾಗ ರೀಲ್ಸ್ ನೋಡ್ಕೋ ಕೂತ್ರು ಬೈತೀರಿ, ಹೊರಗ್ ತಿರ್ಗ್ಯಾಡಕ್ ಹೋದ್ರು ಬೈತೀರಿ, ಬ್ಯಾಸ್ರ ಆಗ್ತದ, ನಾ ಏನ್ರ ಮಾಡ್ಬೇಕ್ ಹೇಳ?
ನೋಡ್ತಂಗಿ, ಕಾಲೇಜ್ ಬರ್ತೀಯಲ್ಲ, ಬಂದ ಬಳಕ ಮೊಬೈಲ್ಸ ರೀಲ್ಸ ಬಿಡು. ನಿಮ್ಮ ತಾಯಿ ಕೈಯಾಗ ಕೈ ಬಾಯಾಗ ಏನಾರ ಕೆಲಸ ಮಾಡು. ನೋಡ್ ನಿಮ್ಮ ಅಣ್ಣ ನಾ ಹೇಳ್ದಂಗ ಹೆಂಗ್ ಕೇಳ್ತಾನ. ಅದಕ್ಕ ನೀ ನಾಳೆ ಕೊಟ್ಟ ಮನಿಗೆ ಹೋಗಕ್ಕಿದ್ದಿ, ಅದಕ್ಕ ಒಳ್ಳೆ ಬುದ್ಧಿ ಕಲಿಯವ, ಅಲ್ಲಿ ನಮ್ಮ ಹೆಸರು ಉಳಿಸು.
ನಾ ಅಂತದೇನ್ ಮಾಡ್ದೆಪ್ಪ ಈಗ? ಎದಕ್ ನೀವ್ ನನಗ್ ಮಾತ್ ಕೇಳಂಗಿಲ್ಲ, ಹಂಗ ಹಿಂಗ ಬರೇ ಅಣ್ಣಂದ ಹೇಳ್ತೀರಲ್ಲ, ಯಾಕ್ ನಾ ಏನು ಕೇಳಿಲ್ಲ ನಿನ್ ಮಾತ್ ಯಾವತ್ತು?
ನೋಡು, ನನ್ನ ಮಾತು ಕೇಳಂಗಿಲ್ಲ ಅಂದಿಲ್ಲ. ನನ್ನ ಮಾತನ್ನು ಕೇಳ್ತಿ, ಅವನ ಮಾತನ್ನು ಕೇಳ್ತಿ, ಅಣ್ಣನ ಮಾತನ್ನು ಕೇಳ್ತಿ. ಈಗಿನ ಕಾಲ್ಮಾನ ಬಹಳ ಸೂಕ್ಷ್ಮ ಐತಿ. ನೋಡು, ಮೊಬೈಲ್ಸ ರೀಲ್ಸ ಎಲ್ಲ ಬಿಟ್ಬಿಡು, ಒಳ್ಳೆ ಬುದ್ಧಿ ಕಲಿ. ಯಾಕಂದ್ರ ಈಗಿನ ಕಲಿಯುಗ ಸರಿ ಇಲ್ಲ.
ಅಲ್ಲಪ್ಪ, ನಾವ್ ಸರಿಯಾಗಿದ್ರೆ ಈಗಿನ ಕಲಿಯುಗ ಏನ್ ಮಾಡ್ತಿದ್ ಹೇಳ ನಮಗ?
ಈಗಿನ ಕಾಲದಾಗ ಈ ಸೋಷಿಯಲ್ ಮೀಡಿಯಾ ಬಂದ ಪೂರಾ ಹುಡುಗರಿಗೆ ತಲೆ ಕೆಡಿಸ್ಬಿಟ್ಟೈತಿ. ನೋಡು, ನಿಮ್ಮ ಅಣ್ಣ ಹೆಂಗ ನನ್ನ ಹೆಸರು ಗಳಿಸ್ಲಕತ್ತಾನ ಹಂಗ ನೀನು ನನ್ನ ಹೆಸರು ಉಳಿಸ್ಬೇಕು. ಹೊರ ಹೋಗಿ ಆ ಹುಡುಗಿಯರ ಜೋಡಿ ಅಡ್ಡಾಡದೆ, ಈ ಹುಡುಗರು ಜೋಡಿ ಅಡ್ಡಾಡದೆ ತಿಳಿ ನನ್ನ ಹೆಸರು ಕೆಡಿಸ್ಲಕ್ ಹೋಗ್ಬೇಡವ. ಏನು, ನಾಳೆ ನೀ ಕೊಟ್ಟ ಮನಿಗೆ ಹೋಗಕ್ಕಿದ್ದಿ, ನನ್ನ ಹೆಸರು ಯಾವಾಗಲೂ ನಿಶಾನ್ ಹೆಚ್ಚಿಡ್ಬೇಕು, ತಿಳಿತೇನು?
ಇಲ್ಲಪ್ಪ, ಇನ್ ಮುಂದೆ ಏನು ಅಂತವ್ ಮಾಡಂಗಿಲ್ಲ, ನಾ ಯಾರ್ ಜೊತೆನೂ ಹೋಗಂಗಿಲ್ಲ, ನಿನ್ ಹೆಸರು ಹಾಳ್ ಮಾಡಂಗಿಲ್ಲಪ್ಪ ನಾ. ನೀ ಏನ್ ಹೇಳ್ತಿ ಅದೇ ಕೇಳ್ತೀನಿ ನಾ ಇನ್ ಮುಂದೆ.
ಇದು ನನ್ನ ಮುದ್ದಿನ ಮಗಳು, ಶಬಾಷ್ ಮಗಳ. ನನ್ನ ಹೆಸರು ಒಳ್ಳೆ ಕೆಲಸ ಮಾಡ್ಬೇಕು ನೋಡ.
ಅಪ್ಪ, ನಾ ಹಂಗೆ ಅಂಗಡಿಗೆ ಹೋಗ್ಬರ್ಲಿ ಜರ?
ಅಂಗಡಿ ಹೋಗ್ತಂಗಿ, ಕುರುಕುರೆ ತಿಲ್ಲಕ್ ಹೋಗ್ಬೇಡ.
ಹ್ಮ್ ಹ್ಮ್.
ಹಾ.
ಮತ್ತರಪ್ಪ ಹೆಂಗತ್ತ ಮನ್ನಿ ಕಬಡ್ಡಿ ಮ್ಯಾಚ?
ಒಟ್ಟ ದೋಸ್ತ್ ತಿಂಡಿಲಿ ಆತ್ ಕರೆ, ಅವನ ಕೈ ಒಂದ್ ಬಿಟ್ಟು ಬಿಡ್ತು.
ಕೈ ಬಿಡ್ತು, ನಾವು ಪೂರಾ ಗೆಲ್ಲಾಕ ಬಂದಿದ್ವು. ಅವನು ನನ್ನ ಸೊಂಟ ಬಿಟ್ಟು ಬಿಡ್ತಪ್ಪ.
ಏ ನೀವು ಸೊಂಟ ಬಿಡತಿ, ನಂದು ಸೊಂಡಿ ಬಿಡತಿ.
ಹಾ,
ಹೋ ಮಳ್ಳ ಮಳ್ಳ.
ಸೊಂಟ ಬಿಟ್ಟೈತಿ.
ಹಾ
ಈ ಅದಕ್ಕ ನಮ್ಮ ಎಲ್ಲಿ ನಾವು ಹಾದ್ರೆ ಎಲ್ಲಿ ಗೆಲ್ತೀವಿ ಹೇಳು?
ಹಾ ಹಾ
ಹಾದ್ರೆಲ್ಲ ಬರೀ ಸೋಲುದ. ನಾವು ಎಂದು ಗೆಲ್ಲುದ್ರ ಸುಮ್ ಕೊಡ್ರಿ ನೀ ಹೇಳ್ತಾನ. ಆದ್ರೆ ಹೋಲ್ ಬಿಡ, ಆಟದೆಲ್ಲ ಬೆಂಕಿ ಹತ್ತಲಕರೆ.
ಹಾ ಹಾ
ಅವನವನು ಊರಾಗ ಒಂದ್ ಹುಡುಗಿಯರಿ ನಮ್ ಕಡೆ ನೋಡ್ತಾವ, ಯಾವ ಹೊಳ್ಳಿ ನೋಡಂಗಿಲ್ಲ.
ಹಾ ಯಾಕೆ ನೋಡ್ತಾವ?
ನೀ ಬಿಡಪ್ಪ, ನೀನು ನೋಡಕತ್ರ ಸೇಮ್ ಹೋತಿರ್ಗತ್ಲೆ ನೀದಿ.
ಹ್ಮ್
ಇವ್ ನೋಡಿದ್ರೆ ಮಗ ಬೆಕ್ಕಿನ ಮರಿಗ್ಯಾರ.
ಹ್ಮ್
ನಾ ರಗಡಿಸ್ ಮಾಡಿದ್ರೆ ಕರಿ ಒಟ್ಟ ನನಗೆ ಯಾರು ಬೀಳವಲ್ಲ.
ನೀ ಹಿಂಗದಿಲ್ಲ ಬಾಡಿಗಾಡ.
ನೀ ಕ್ವಾನಿಗತಿ
ಮತ್ತ
ಹ್ಮ್
ಕ್ವಾನಿಗತಿ.
ವಾಣಿಗಿತ್ತಂದ್ರೆ ಏನ್ ತಿಳ್ಕೊಂಡ್ರು ನೋಡು, ಅಂತ ಅದ್ರ ಪದ್ರ ತಾಕತ್ ನಂದು. ನಾ ಎಲ್ಲ ರಗಡ್ ನೋಡ್ತಿದ್ರೆ ಕರಿ ಯಾವ ಹುಡುಗಿಯರು ನೋಡಾಗಿಲ್ಲ, ಮಾತಾಡ್ಸಾಗಿಲ್ಲ. ಎದಕ್ ಬತ್ತು ನಮ್ ಬಾಳಿ?
ನಾವ್ದೇ ಹೆಲಪ ಮಾಡ್ತೀವಿ ನಾವು ಹೆಲಪ.
ಏನ್ ಮಾಡೋಣ ಹೆಲ್ಪ್? ಯಾವ ಹುಡುಗಿ ನೋಡೋದು ಬೇಕಲ್ಲ ನೋಡ್ರು.
ಏ ನಾ ಮಾಡ್ತೀವಿ ಹೆಲಪ, ನಮ್ಮ ಕೂಡ ಬೆನ್ನ ಹತ್ತ ಹಿಂಗ್ ಮಾಡ್ಕೊಂಡು ನೋಡ್ಬೇಕಾರ ಆಟ.
ಆಮೇಲೆ ಹೋಗಿ ಸೊಂಡಿ ಹೊಸ ಮಂದಿ ಮತ್ತ ಮಗ ಹಿಂಗ್ ಕೈ ಮಾಡ್ಲಾಕತ್ಯ. ಇಲ್ಲಿ ಕುಡ್ರ ಯಾವ ಹುಡುಗಿಯರ್ ಬರ್ತಾರ ನೋಡು.
ಹ್ಮ್ ಹ್ಮ್ ಕಾಲು ಹಾಕೊಂಡ್ಲ
ಯಾವ ಹುಡುಗಿ ಬಂದ್ರ ಸುಮ್ಮನೆ ಕಾಳು ಹಾಕುನು. ಯಾರು ಹೊಸದ್ರ ನೋಡ್ಲಿ ಅಲ್ಲಿ ನೋಡು, ಅಲ್ಲಿ ನೋಡು.
ರಾಜಾವಲಿ ಯಾವ್ದಿದ್ ಪಿಗರ ಅನ್ಗಂಡೈತೆ, ಇದಕ್ಕೆ ಕಾಳು ಹೋದ ಬಿಡು.
ಆ ಮನ್ರ ಕಡಿತಿಲ್ಲ ಹೆಂಗ್ ಗೋಬಿಯಪ್ಪ, ಆಗಳ ನೀ ನನಗೆ ಹೆಲ್ಪ್ ಮಾಡ್ತಂತ ಹೇಳ್ಕಿರಂದ ಈಗ ನೀನ ಕಾಳಗ ಹೊಂಟ್ಯಾ?
ಏ ಏನ್ ಹೆಲ್ಪ್ ಮಾಡ್ತಾರು ಹುಚ್ಚರು ಹುಚ್ಚಿ, ನಿನಗೇನ ಹೆಲ್ಪ್ ಮಾಡಲ್ಲ.
ಹ್ಮ್
ನನಗೆ ಬೇಕಾದ ಪಿಗರ ನೋಡ್ಬೇಕ್ರೆ ಹೆಂಗ್ ಮಾಡ್ತೇನೆ ಸದ್ಯ ನೋಡ್ಬೇಕ್ರೆ.
ರಾಯಪ್ಪ ನೋಡಿದ ಮಗ ಎಷ್ಟು ಸುಮಾರ್ದ, ನಾವು ನನಗೆ ಹೆಲ್ಪ್ ಮಾಡ್ತಂತ ಹೇಳಿ ಮಗ ತಾ ಕಾಳಕ ಹೋಗ್ಯ ನೋಡ.
ಏ ಮಗನ ಕೈ ತೆಗಿ, ನಾನು ಕಾಳು ಹಾಕವನ.
ಯಾಕೋ ನೀನು ಹಾಕವನ?
ನಾ ಹಿಂಗ ಅನ್ಸಲ್ಲನ ಮನುಷ್ಯರಿಗೆ ಹುಟ್ಟಿಲ್ಲ ಮಗನ.
ಹೌದಾ? ನೋಡು ಮಗನ, ನಿಂದು ಬಾಳ ತಿಂಡಿದಂಗ ಕಾಣತತಿ. ಈಗ ಹೋಗ್ಯಲ್ಲ ಆ ಮಗನ, ನೀ ಹೋಗ, ನೀ ಹೋಗನ ನಾ ಹೋಗನ. ನೋಡೇ ಬಿಡು ಮಗನ ಯಾರ್ಯಾರು ತಿಂಡಿ ಎಟ್ಟೈತಿ ಅನ್ನೋದು ನೋಡೇ ಬಿಡು.
ನೋಡೇ ಬಿಡು ಮಗನ, ನಿನ್ನದ ಬಿಡ.
ಹಲೋ, ಒಂದ್ ಸ್ವಲ್ಪ ನಿಂದ್ರ.
ಯಾಕೋ
ಹಲೋ ಮೇಡಮ್, ನಿನ್ನ ಹೆಸರೇನು?
ನನ್ನ ಹೆಸರು ನಿನಗ್ಯಾಕೋ ಪಿಸ್ರ ಒಯ್ದ?
ಮೇಡಮರ ನಮಗೆ ಪಿಸ್ರ ಹೆಸರೇ ಬ್ಯಾಡ್ರಿ, ಹೆಸರು ಅಷ್ಟೇ ಬೇಕು ನನಗೆ.
ನನ್ನ ಹೆಸರು ನಿನ್ಗ್ಯಾಕ್ ಹೇಳ್ಬೇಕು? ನಾನ್ ನನ್ ಬಗ್ಗೆ ಇನ್ನೂ ನಿನಗ್ ಪಕ್ಕಾ ಗೊತ್ತಿಲ್ಲ. ನಿನ್ ಬಗ್ಗೆ ಏನ್ರ ನಮ್ಮ ಅಣ್ಣ ಗೊತ್ತಾಯ್ತಂದ್ರ ನೀ ಸೀದಾ ಹಸನ.
ಮೇಡಮ್ ನೀ ನಮ್ಮ ಹಸ ಮಾಡಬೇಕಾಗಿಲ್ಲ. ಕಬಡ್ಡಿಗೆ ಕುಸ್ತಿ ಹೋದ್ರೆ ಹಸನಾಗಿ ಬಂದಿವು. ನೀವು ಹ್ಞೂ ಅಂದ್ರೆ 3 ಕುರಿ ಅದಾವು, ಕಾಲಕ್ಕೆ ಹೋಗ್ಬಿಡು ನೀವು ಕೊಟ್ಟು.
ಹೌದಾ, ಕುರಿ ಕಾಯ್ಬೇಕ? ಆಯ್ತು ಕಾಯ್ತೀನಿ. ನಿನ್ ತಿಂಡಿ ಇತ್ತಂದ್ರ ಕ್ಯಾಪ್ ತೆಗದ್ ತೋರಸ.
ಅಲ್ಲ ಅವನ ಹತ್ತಿ ಎಂಟರದಾರ ನೀ. ಮೇಡಮ್ ಅಮಾಸಿಗೊಮ್ಮೆ ಹುಣ್ಣಿಮೆ ಅಟ್ಟಕ್ಕೆ ಆಪ್ ತೆಗಿತೀವಿ ನಾವು.
ಹಂಗಂದ್ರ ನೀ ಅಮಾಶ್ ಹುಣ್ಣಿಮೆಗ್ ಅಷ್ಟೇ ಜಳಕ ಮಾಡಂಗ್ ಕಾಣಿಸ್ತಿ. ಹೋಗೋ ಚಿಪಾಟಿ, ಹಳೆ ಚಿಪಾಟಿ ಒಯ್ದ.
ಹಾಂ ಹುಡುಗಿ ಭಾಳ ಕಟ್ ಬರ್ಸ್ ಕಾಣತ್ತಪ್ಪ. ಹಾಂ
ಯಾಕೋಣ ಏನಾತ?
ಡಿಪ್ಸ್ ಹೊಡೆ ಆಯ್ತು ನಾಳೆ.
ನಾನು ತಿಂಡಿ ಹೆಚ್ಚಾತಂದ್ರ ನಾ ಡಿಪ್ಸ್ ಹೊಡ್ಯಾವ ನಾನು.
ಇರ್ಲಿ ಹೇಳಣ, ನೀ ಡಿಪ್ ಸಡಿ, ನಾ ಹೋಗಿ ಪಟಾಶ್ ಬರ್ತೀನಿ.
ಏ ಒಳ್ಳೆ ಹೋಗ್ನಿ, ಕೆಲಸ ಆಕತ್ ಹೋಗ್ನಿ, ಮನಗಂಡಾಕತ್ ಕೆಲಸ. ಈ ಮಗಂದು ತಿಂಡಿ ಭಾಳ ನನಗತ್ಲಿ ಮಗ ಒಗದಿಕ್ ಬೀಳೆ ಮಗಗೆ ಅವು.
ಹಲೋ ಸಿಕ್ಸರ್, ನಿಂದ್ರಿ.
ನಿಂದೇನ್ಪಾ ತಿಂಡಿ?
ತಿಂಡಿ ಪಂಡಿ ಏನಿಲ್ರಿ, ತಿಂಡಿದ್ದ ಹೋದ ಸುಮ್ಮನೆ ನಿಮ್ಮ ಹೆಸರು ಕೇಳ್ಬೇಕತ್ ಮಾಡಿ.
ನನ್ನ ಹೆಸರು ತಗೊಂಡ್ ಏನ್ ಮಾಡ್ದೈತೋ ನಿನಗ? ಎದಕ್ ಬೇಕ್ ನಿನಗ?
ಮೇಡಮರ ಭಾಳ ಸಿಟ್ಟಿಗೇರಿಬೇಡ್ರಿ, ಸುಮ್ಮನೆ ನಿಮ್ಮ ಹೆಸರು ಕೇಳಿ.
ಸುಮ್ ಸೈಲೆಂಟ್ ಆಗಿ ಹೇಳಾತೀನಿ, ಹಾದಿ ಚಲೋ ಐತಿ, ಇಲ್ಲಾಂದ್ರ ಕತಿನೇ ಬ್ಯಾರೆ ಆಗ್ತೈತಿ.
ನಿಮ್ಮ ಕತಿ ಕೇಳಾಕ ಟೈಮ್ ಇಲ್ಲ, ಒಂದ್ ವಿಷಯ ಹೇಳ್ತೀನಿ ಕೇಳ್ತೀರೇನ್ರಿ?
ನಿಂದು ಒಂದ್ ವಿಷಯ ಕೇಳ್ಬೇಕಪ್ಪ. ಆಯ್ತ್ ಹೇಳು.
ನೀವು ಲವ್ ಮಾಡಾಕ ಹ್ಞೂ ಅಂದ್ರ ಬಿದ್ರಿಗೆ ಮೀನಾಡಕ್ ಹೋಗೇ ಬನ್ರಿ.
ಏ ನೀವ್ ಏನ್ರೋ, ಒಬ್ಬ ನೋಡಿದ್ರ ಕುರಿ ಕಾಯಕ್ ಕರೀತಾನ, ನೀ ನೋಡಿದ್ರ ಮೀನಾ ಹಿಡ್ಯಾಕ್ ಕರೀತಿ. ನನ್ ಏನಂತ ಹೇಳಿದ್ರಿ ನೀವ್? ಹಾ
ಯಾಕಪ್ಪ ಹುತ್ತಿನ ಕಟ್ಟಿನ ಮರಿ ಅವನ ಹಿಂಗ್ಯಾಕ್ ಕೂತಿ?
ಚಪ್ಪಲ್ ಕಿತ್ತ ಹಾಕೋತನ,
ಓಹೋ, ಚಪ್ಪಲಿ ಕಿತ್ತಿತ್ತ? ಮತ್ತ ಕಳ್ಳೆ ಮೇಲೆ ಆಡ್ಲಾತಿದ್ಲ ಯಾಕ?
ಕಾಲ್ ಜಾರಿತು ಅದಕ್ಕೆ ಕಳೆ ಮಾಡ.
ಓ, ಕಾಲ್ ಜರಿತನ? ನಿಮಗೆಲ್ಲ ಹುಡುಗಿಯರ್ ಬೀಳ್ತಾವನ್ಲೇ. ಹೋಗ ನೀನು ಹೋಗ. ಈಗ ನೋಡು ನಾ ಹೆಂಗ್ ಕೆಡುತ್ತನಕಿನ್.
ಹೋಗ್ ಹೋಗ್ ಮಗಳ, ನಿಂದು ಐತೆ, ನೀನು ಕಳ್ಳೆ ಮೇಲೆ ಆಡಿ ಬರತಿ.
ಓ ಇದು ರೀ ಈಕಿನ ಸ್ವಲ್ಪ ನಿಂದಿರ್ಲೆ.
ನಿಂದೇನ್ ಪಾ ಕಾಣಿನ ಅಂತವನ?
ಇಂಥ ಸ್ಮಾರ್ಟ್ ಬಾಯಿಗೆ ಕೋಣಿಗೆ ಹೋಲಿಸ್ತೀರ್ಯಾ ಏನ್ರಿ ನೀವು? ಹಂದಿಗೆ ಹೋಲಿಸ್ಬೇಕು, ಕಡಿಕೆ ಎಮ್ಮಿಗೆ ಹೋಲಿಸ್ಬೇಕು. ಒಟ್ಟ ನೀವು ತಿಳಿಯಾಗಿಲ್ಲ ಬಿಡ್ರಿ, ಹೋಲ್ಬಿಡ್ರಿ. What's your name?
ಹಾ ನೀವ್ ಇಂಗ್ಲಿಷ್ನಾಗ ಮಾತಾಡತ್ತಿರಲ್ಲ. ಅಗಳಿಬ್ರು ಬಂದಿದ್ರಿ, ಅವ್ರಿಗೆ ಒಟ್ಟೆ ಕಾಮನ್ ಸೆನ್ಸ್ ಇಲ್ಲ ನೋಡ್ರಿ.
ಅವ್ರಿಗೆಲ್ಲ ರಗಡ್ ಕಾಮ್ ಐತ್ರಿ ಕರೆ, ಅದ್ರ ಒಟ್ಟ ಸೆನ್ಸ ಇಲ್ರಿ. ಅದ್ ಹೋಲ್ಬಿಡ್ರಿ. ಮತ್ತೆ ನಿಮ್ ಹೆಸರೇನ್ರಿ?
ಇವಂದು ಬಹಳ ತಿಂಡಿ ಇದ್ದಂಗ ಕಾಣಿಸ್ತೈತಿ, ಇವ್ನಿಗೆ ಬರೋಬ್ಬರ್ ಮಾಡ್ ಕಳಿಸ್ಬೇಕು. ನನ್ನ ಹೆಸರು ರೀ,
ಅದ ನಿಮ್ದ ರೀ, ನಿಮ್ಮ ಅವ್ವಾರ್ದಲ್ರಿ.
ನನ್ನ ಹೆಸರು ಸಂಜನಾ ರೀ. ನಿಮ್ ಹೆಸರು ರೀ?
ನನ್ನ ಹೆಸರು ಕೆಲಸ ಕಾಡ್ತೈತಿ. ನನ್ನ ಹೆಸರು ರಾಜ ಹುಲಿ ರೀ.
ರಾಜಾವಲಿ ರೀ. ಏ ಮಸ್ತ್ ಐತ್ ಬಿಡ್ರಿ.
ಹಂಗಾರಿ ನಾ ಬಾಳ್ ತಿಂಡಿಲ್ಲದನ್ರಿ. ಮತ್ತೆ ನೀವು ಯಾರನ್ರಿ ಲವ್ ಅದು ಮಾಡ್ರಿ?
ಏ ಲವ್ ಯಾರಿಗೂ ಮಾಡಿಲ್ರಿ ನಾನು, ಯಾಕಂದ್ರ ನಮ್ಮ ಅಪ್ಪ ನಮ್ಮ ಅಣ್ಣ ಪೈಲ್ವಾನ್ರ ಅದಾರ್ರಿ.
ಹಾ, ನಿಮ್ಮಪ್ಪ ನಿಮ್ಮ ಅಣ್ಣ ಪೈಲೋನ್ರದಾರ್ಯ? ಆಕಾರ ನಾ ಬರ್ತೇನ್ರಿ.
ಏ ನಿಂದ್ರಿ, ಇವತ್ ನಮ್ಮ ಮನ್ಯಾಗ ಯಾರು ಇಲ್ರಿ, ಬರ್ತಿದ್ರಿ ಬರ್ಲಾ.
ಯಪ್ಪ, ಹುಟ್ಟಿಟ್ಟಿದ್ದ ಯಾವ ಹೆಂಗಸರು ನಾನು ಮೂಸಿ ಸಹಿತ ನೋಡಿದ್ದಿಲ್ಲ. ಇಂಥ ಹುಡುಗಿ ನನಗೆ ಮನಿಗೆ ಬಾಲ ಆತಳದ್ರ ಕೆಲಸ ಆಗ ಕಾಡ್ತೈತಿ. ನೋಡಿದ್ರ ಅಪ್ಪ ಅವ್ರ ಅಣ್ಣ ಇಬ್ರು ಪೈಲೋನ್ ಅದಾರಂತ. ನೋಡ್ಪ ಬತ್ತ ಎಲ್ರಿ ಒಳಗೆ ಹಾಕಿ ಒಯ್ದು ಎಲ್ಲ ಕಡೆ ಬಡಿಗೆ ಆಡ್ಸ್ ಬರ್ತತ್ತ. ಇದು ರೀ ಪಕ್ಕಾ ನಿಮ್ಮ ಮನ್ಯಾಗ ಯಾರು ಇಲ್ಲಲ್ರಿ?
ಏ ಇಲ್ರಿ, ಇನ್ನೊಂದ್ 5 ನಿಮಿಷ ಬಿಟ್ ಬರಲ್ಲ. ನಮ್ಮ ಅಣ್ಣ ನಮ್ಮ ಅಪ್ಪ ಇಬ್ರು ಸೇರಿ ಕುಸ್ತಿಗ್ ಹೊಂಟಾರ್ರಿ.
ಯಾ ಪಕ್ಕ ಒಳಗೆ ಬರ್ತೇನ್ರಿ, ನಾ ಬರುದಿಲ್ಲನ್ರಿ. ಅದಲ್ರಿ ನಿಮ್ಮ ಮನಿ ಎಲ್ಲಿತ್ರಿ ಪಕ್ಕ ಹೇಳ್ರಿ ನನಗೆ.
ನಮ್ ಮನಿ ರೀ ಹಿಂಗೆ ಸ್ಟ್ರೇಟ್ ಹೋಗಿ ಅಲ್ಲಿ ರೈಟಿಗೆ ಹೊಳ್ಬೇಕು ನೋಡ್ರಿ. ಹಾ ರೀ.
ಅಲ್ಲಿದ್ರೆ ಆ ದೊಡ್ಡ ಮನಿ ನಿಮ್ದನ್ರಿ?
ಹಾ ಹೌದ್ರಿ, ಮಿಸ್ ಮಾಡ್ಬೇಡ್ರಿ.
ಏ ಬರ್ತೇನೆ ಬರ್ತೇನ್ರಿ. ಏ ಇಲ್ರಿ ಪಕ್ಕ ಬರ್ತೇನ್ರಿ.
ಬಾಯ್.
ನಾ ಬಿಡ್ತೇನ ಅಯ್ಯವ್ವ.
ಯಪ್ಪ, ಹುಡುಗಿ ಅವ್ರ ಮನಿಗೆ ಬಾತ್ ಹೇಳ, ಒಟ್ಟ 5 ನಿಮಿಷ ಬಿಟ್ಟು ಬಾತ್ ಹೇಳ. ಸದ್ದ ಅವ್ರ ಮನಿಗೆ ಹೋಗಿ ಬಿಡ್ತಾರ. ಓ ಯಪ್ಪ, 5 ನಿಮಿಷ ಯಾವಾಗ ಆಕತಿ? ಓ ಯಪ್ಪ ದೇವ್ರ.
ಹಾ ಆತ್ರಿ, ನಾಳೆ ಹುಡುಗ ಕೋಲಾಪುರ ಕುಸ್ತಿಗೆ ಹೊಂಟಾನ್ರಿ. ಏ ಅದೇನ್ ಟೆನ್ಷನ್ ತಗೋಬೇಡ್ರಿ, ಏ ಮಾಡೋಣಲ್ರಿ. ಆತ ಆತ. ಯಾಕವ್ವ ಏನಾತು?
ಅಪ್ಪ ಅಲ್ಲಿ ಅಗಳ ಅಂಗಡಿಗೆ ಹೋಗಿದ್ದ ಇಲ್ಲ, ಅಲ್ಲಿ ಮೂರ್ ಮಂದಿ ಭಾಳ ಕಾಡ್ಸ್ಯಾರ ನಂಗ.
ಹಾ
ಇಬ್ರಿಗ್ ಹೊಡ್ದಿನಿ, ಮತ್ ಇನ್ನೊಬ್ಬನಿಗ್ ಮನಿಗ್ ಬಾ ಅಂತ ಹೇಳಿನಿ.
ಅದಕ್ಕೆ ಬಡ್ಕೊಂಡು ನಿನಗ ಅಂಗಡಿಗೆ ಹೋಗಬೇಡ ಅಂತ ಹೇಳಿ. ಈ ಇಬ್ಬರಿಗೇನು ಹೊಡ್ದಿಯಲ್ಲ, ಬರೋಬರಿ ಮಾಡಿ ಕೆಲಸ. ಅವ ಮೂರನೇದವ ಯಾವಾಗ ಬರ್ತೀನಿ ಅಂದನ?
ಅಪ್ಪ ಅವ್ರಿಗೆ ಹೇಳಿನಿ, ಇನ್ನೊಂದ್ 5 ನಿಮಿಷ ಬಿಟ್ ಬಾ ಅಂತ ಹೇಳಿನಿ ನೋಡು.
ನೋಡಿ ಮಗಳ, ಬರೋಬರಿ ಮಾಡಿ ಅವ್ರಿಗೆ ಏನ್ ಮಾಡ್ಬೇಕು ನಾ ಮಾಡ್ತೀವಿ, ನೀವು ಹೋಗಿ ಗಿಟ್ಟಿನ ಕಂಡು ನಿಂದ್ರು. ಮಲ್ಲು, ಏ ಮಲ್ಲು,
ಏನಾತಪ್ಪ?
ಯಾರೋ ಬೋಸಡಿ ಮಕ್ಕಳು ನಿನ್ ತಂಗಿನ ಕಾಡ್ಸ್ಯಾರಂತ. ಆ ಮಗನಿಗೆ ಇವತ್ತು ಹಣ್ಣು ಒದ್ದು ಕಳ್ಸುನು.
ಯಾ ಸುಳಿ ಮಕ್ಳು ನನ್ನ ತಂಗಿ ಕಡ್ಸ್ಯಾರ? ಬರ್ಲಿ ಆ ಮಕ್ಳು.
ಇದೇ ಬನ್ನಿ, ಮತ್ತೆ ಯಾರು ಇಲ್ಲ, ಯಾರು ಇಲ್ಲ ಪಕ್ಕ ಇದು ರೀ. ಒಟ್ಟ ಭಾಳ ಕೆಟ್ಟ 100 ಸ್ಪೀಡ್ಲಿ ಹುಡ್ಕೊಂಡು ಬಂದನು. ಟೇಕ್ ಭಾಳ ಐತಿ, ಒಂದ್ ಸ್ವಲ್ಪ ನೀರು ತರ್ತೀರನ? ಇಲ್ಲೇ ಕುಡಿರ್ತಾನ ಬೇಕಾರೆ.
ನೀರ್ ಯಾಕ್ರಿ, ಹಾಲೇ ತರ್ತೀನಿ, ಕುಂದ್ರಿ ಇಲ್ಲಿ.
ಹೌದು, ಎಲ್ಲಿ ಕುಡಿರ್ರಿ?
ಇಲ್ಲಿ ಕುಂದ್ರಿ.
ಕರೆಕ್ಟ್ ಜಾಗ ಇಲ್ಲೇನ್ರಿ?
ಹಾ ರೀ.
ಒಳಗೆ ಯಾವ ಬರುದ್ರಿ? ಯಪ್ಪ, ನೀರು ಕೇಳಿದ್ರೆ ಹಾಲು ತರಾಕ್ ಹೋಗ್ಯಾಳು. ಅಗದಿ ಭಾರಿ ತಿಂಡಿಲಿ ಕೆಲಸ ಅಂತ ಕಾಣ್ತತಿ. ಒಟ್ಟ ಫಿಗರ್ ಭಾರಿ ಐತಿ. ಪಟ್ನ ಬಂದ್ರೆ ಬೇಷಕತಿಪ್ಪ. ಎಲ್ಲಿ ಕಿಲಪ್ಪ ಅವ್ರ ಅಣ್ಣ ಅವ್ರ ಅಪ್ಪ ಮೊದಲು ಕೆಟ್ಟ ದೊಡ್ಡ ಪೈಲೋಡ್ ಅದಾರತ್ತ. ಪಟ್ಟ ಕೆಲಸ ಮುಗಿಸ್ಕೊಂಡು ಹೋದ್ರ ಆತ. ಅವರು ಹೆಂಗೆ ಹೋಗು, ಯಾವಾಗ ಏನು ಇಲ್ಲ, ಯಾವಾಗ ಬರ್ತಾಳೋ ಏನು ಸುದ್ದಿ.
有人，
ಮಾಲಕರ, ಈ ಮನಿ ಕಸ ತೆಗಿಯಾಕ ಬಂದೀನ್ರಿ ನಾನು.
ಹೌದಾ?
ಏ ಇಲ್ರಿ, ಬಿಡ್ರಿ ಯಾರ ಏನು ಇಲ್ಲಿ.
ಏ ಬಾಯಿ ಮುಚ್ಚ ಮಗಣ, ಜೀವಾಣ ತೆಗಿತಾನ.
ತಪ್ಪಿಲ್ಲ.
ಅಪ್ಪ ಬಾ, ನೀವೊಂದ್ ಕೈ ನೋಡ್ಬಾ.
ಬಾ ಬಾ,
ಬಾ, ಈ ಮಗನ್ ಇವತ್ತ
ಈ ಮಗನ ತಿಂಟಿನ ಬಾಳ. ಮಗನ ಯಾವ ಮನಿ ಹೆಣ್ಮಕ್ಳು ಕಣ್ಣಿನ ಸತಿ ಎತ್ತು ನೋಡಬಾರ್ದು ನೀವು. ಏನ್ ನಾವು ಮನು ಬಿಡು, ಮಗ ಸತ್ ಗಿತ್ತನು ಬಾಯಿ ಕಡೆ ಮಗನ.
ನಿನ್ನ ಬಿಡ್ಬೇಕಂದ್ರ ಆ ಇಬ್ರನ್ನು ತಂದು ಕೊಡ್ಬೇಕ.
ಯಾರನ್ರಿ?
ಆ ಇನ್ನ ಇಬ್ರು ನಿನ್ ದೋಸ್ತರು ಕಾಡ್ಸ್ಯಾರಲ್ಲ,
ಆರಿಬ್ರು ಕಾಡ್ಸ್ಯಾರಲ್ಲ ಅವ್ರ.
ಹಾ ಹಾ,
ಅವ್ರಿಗೆ ತಂದು ಕೊಟ್ಟ ಬಳಕ ನೀನು ಬಿಡ್ತೀವಿ.
有人。
ಅವ್ರು ಕರೆಸ್ರಿ.
ಕರೆಸು ಮಕ್ಕಳಿಗೆ
ಫೋನ್ ಹಚ್ತೀರಿಗಪ್ಪ.
ಹಚ್ಚ ಆಟ ಹಚ್ಚಿರ ನಮ್ಮ ಮಕ್ಕಳ್ರಿ.
ಹಚ್ ಕೂಡಿಲಿ ಕೂಡು, ಏ ಕೂಡು ಮಗನ ಕೂಡು.
ಬಡಿಯಲ್ಲಲ್ರಿ?
ಊರಾಗ ಇನ್ನೊಮ್ಮೆ ಯಾವ ಹುಡುಗನ ಕಣ್ಣೆತ್ ನೋಡಿರ್ಬಾರ್ದು ನೀವು.
ಇಲ್ಲ, ನಾ ಇಲ್ಲ.
ಹಚ್ಚೊಲೆ.
ಹಚ್ಚ.
ಹಚ್ಲಾಕತ್ತೇನೆ ಗಪ್ರಿ, ಹಚ್ಲಾತೇನ್ರಿ.
ಹಚ್ಚ.
ಹಚ್ಚ.
ಹಾಂ, ಹಚ್ಚಿನಿ ಹಚ್ಚಿನಿ.
ಹಚ್ಚ ಫೋನ್ ಹಚ್ಚ ಜಲ್ದಿ, ಕರ್ಸ ಮಕ್ಕಳಿಗೆ.
ಹಾಂ, ಹಚ್ಚಿನಿ ಹಚ್ಚಿನಿ.
ತಿಂಡಿನೇ ಭಾಳ ಆಗೈತೆ.
ಏ ಇಲ್ರಿ.
ಹಚ್, ಮಾತಾಡ ಮಾತಾಡ.
ಏ ಮಗನ, ಕರ್ಸಬೇಕು ಅವ್ರನ್ನ.
ಹಲೋ ರಾಯಪ್ಪ, ಏ ಎಲ್ಲಿದ್ರಿ? ಏ ಇದು ನಂದು ಕೆಲಸ ಆಗೈತಿ, ಅವ್ರ ಮನ್ಯಾಗ ಯಾರು ಇಲ್ಲ, ಸ್ವಲ್ಪ ಜಲ್ದಿ ಬರ್ರಿ ಪಾಟ್ನ. ಇಬ್ರು ಇಬ್ರು ಪಾಟ್ನ ಬರ್ರಿ ಬರ್ರಿ ಪಾಟ್ನ ಬರ್ರಿ ಬರ್ರಿ.
ಮುಚ್ಚ ಬಾಯ್, ಸೌಂಡ್ ಮಾಡಿದಿ ಮಗನ.
ಆಪ್ ಅವನ ಮುಂದೆ ಒಟ್ಟ ವಜ್ ಮಾಡಂಗಿಲ್ಲ. ಹಾ.
ಅವ್ರಿಗೆ ಬಡಿತಿರ್ಲ.
ಹಾ.
ಅವ್ರು ನಿನಕಿಂತ ಹಚ್ಚೈತೆ ಅವ್ರನ್ನ. ಸುಮ್ಮಿರ.
ಎದ್ ನಿಂದ್ರ, ಎದ್ ನಿಂದ್ರ.
ಹೇಳ ಹೇಳ.
ಇದೆ ಇದೆ ಮನಿ ಬರ್ರಿ. ಏ ಗೇಟ್ ಗೇಟ್ ಹಾಕ್ರಿ, ಗೇಟ್ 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 ಹಾಕ್ರಿ ಪಾಟ್ನ. ಸಾವ್ಕಾಸ ಸಾವ್ಕಾಸ ಸಮಾಧಾನ ಇರ್ಲಿ, ಬರ್ರಿ ಬರ್ರಿ, ಇಲ್ಲೇ ಒಳಗದ ಬರ್ರಿ.
ಮಲ್ಲು, ಹೋಗಿ ಮಲ್ಲು, ಹಿಡಿ ಆ ಮಕ್ಕಳಿಗೆ.
ಬರ್ರಿ ಬರ್ರಿ ಒಲೆ.
ತೋ ಮಕ್ಕಳಿಗೆ. ಹಚ್ ಹಚ್.
ಗೇಟ್ ಮಕ್ಕಳ್ರೆ, ಗೇಟ್ ಬಾದ್ ಮಾಡ್ಬೇಕಾದ್ರೆ ಸುಮ್ ಬರ್ಲಾಕ್ ಬಿಡುದಿಲ್ಲ ಮಕ್ಕಳ ಗೇಟ್.
ಹಚ್
ಏ ಅಪ್ಪ, ಇವ್ನಿಗ್ ತಗೋ, ಇವ ನೋಡಲ್ಲಿ ಹ್ಯಾಂಗ್ ಮಾಡಾತಾನ.
ಹಾ, ನಡಿ ಮಗನ, ಅನ್ಕೊಂಡ್ ನಡಿ.
ಬಾ ಮಗನ, ಕುಂದ್ರಿ ಕುಂದ್ರ ನಾಯಿದೆ.
ಮಾಲೀಕ್ರೆ, ನಂದು ಅವಂದು ಇಬ್ಬರದು ಅಂಗಿ ಕಳ್ಸಿರಿ, ಈ ಮಗದ ಯಾಕೆ ಇಟ್ಟಿರಿ?
ಏ ಗಪ್ಪ, ಅವನ ಸೈಡ್ ತೆಗಿ ಮಗಂದು.
ಇನ್ನೊಮ್ಮೆ ಆ ಹುಡುಗಿನ್ರ ಕಣ್ಣೆತ್ತಿ ನೋಡಿದ್ರ ಕೈಯ ಕಾಲ ಅಟ್ಟಾಕ ಅದು ಇರಂಗಿಲ್ಲ ಮಕ್ಕಳ್ರೆ,
ಇಲ್ಲ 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 ಇಲ್ಲ
ಎಚ್ಚರ
ವಿಚಾರ ಮಾಡ್ರಿ.
ರೀ.
ನಡ್ರಿ
ಎಚ್ಚರ ಇರ್ಲಿ, ಎಚ್ಚರ. ನಡಿ ಮಗನ.
ನಡ್ರಿ. ಅಡ್ಕು ಮಕ್ಕಳ್ರೆ.
ನಿಂದ್ರ ಮಗನ.
ಆಕೆ ಬಡಿಲಾರ್ದವ್ರ ಅಪ್ಪನ ಅವ್ರ ಅಣ್ಣನ ಕೈಲಿ ಬಡಿಸಿದ ಮಗನ ಬಡಿಸಿ ಸುಮ್ ಬನ್ನೇನು ಸುರಿಕೆ ಉಳಿಸಲಿಲ್ಲ ನೀ ನಾನೆಲ್ಲ ತೀನ್ವಾರ ಮನಿ ಮಗನ ಬಿಡಬೇಡ.
ಇಲ್ಲೋ ಯಪ್ಪ. ಅಲ್ಲ ಏ ಬರ್ಲಿ ಇಲ್ಲಿ ಬರ್ರಿ. ಇಟ್ಟೆಲ್ಲ ಗುದ್ದಿದ್ರಿ, ಲಾಸ್ಟಿಗೆ ಮತ್ತೆ ಅವ್ರಿಗೊಂದು ಮೆಸೇಜ್ ಹೇಳ್ಬೇಕಲ್ಲ.
ಹೇಳಲ್ಲ.
ದಯವಿಟ್ಟು ಯಾರು ಕೈ ಕಾಲು ಬಿದ್ದು ಹೇಳ್ತೀವಿ, ಯಾರೋ ಹುಡುಗಿಯಾರ ಕಾಡ್ಸಕ್ ಹೋಗ್ಬೇಡ್ರಿ. ಕಾಡ್ಸಿದ್ರೆ ಈ ನಮನಿ ಪರಿಸ್ಥಿತಿ ಆಗತ್ತೆ. ದಯವಿಟ್ಟು ನಿಮ್ಮ ಮನ್ಯಾಗ ನಿಮ್ಮ ಅವ್ವ ಅಪ್ಪನ ಮಾತೆಲ್ಲರದು ಕೇಳಿ ಕಮ್ಮಂತ ಮನ್ಯಾಗ ಯಾರು ಹೇಳ್ತಾರಲ್ಲ ಅದನ್ನ ಹೆಣ್ಣು ಮಾಡ್ಕೊಂಡು ಆರಾಮಿರಿ. ದಯವಿಟ್ಟು ನಮಗೆ ಈ ಇಷ್ಟ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಧನ್ಯವಾದಗಳು.
Thank you.